Hi, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha_HR. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪರಿಹಾರ ಬೋಧನೆಯ ಕ್ರಿಯಾ ಯೋಜನೆಯನ್ನು ಯಾವ ರೀತಿ ನಾವು ಸಿದ್ಧಪಡಿಸ್ಕೊಳ್ಬೇಕು ಅಂತಕ್ಕಂಥ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಪರಿಹಾರ ಬೋಧನೆ ಅಂದರೆ ಏನು ಅಂತಕ್ಕಂಥದ್ದು ತಮಗೆ ಈಗಾಗಲೇ ಗೊತ್ತಾಗಿದೆ ಅಂತಕ್ಕಂಥದ್ದು. ಈಗ ನಾವು ಆರಂಭದಲ್ಲಿ ಮಕ್ಕಳಿಗೆ ನಾವು ಪ್ರೀ ಟೆಸ್ಟನ್ನು ಮಾಡ್ತಾಯಿದ್ದೀವಿ, ನಂತರ ಪೋಸ್ಟ್ ಟೆಸ್ಟನ್ನು ಮಾಡ್ತಾಯಿದ್ದೀವಿ. ಪ್ರೀ ಟೆಸ್ಟಿಗೂ ಕೂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ ಮತ್ತು ಪೋಸ್ಟ್ ಟೆಸ್ಟಿಗೂ ಕೂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಳ್ತೀವಿ ಅಂತಕ್ಕಂಥದ್ದು. ಪ್ರೀ ಟೆಸ್ಟನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥದ್ದು. ತರಗತಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವು ಪ್ರೀ ಟೆಸ್ಟನ್ನು ಕೈಗೊಳ್ತೀವಿ ಅಂತಕ್ಕಂಥದ್ದು. ಉದಾಹರಣೆ, 4ನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 3ನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯಗಳನ್ನು ಆಧರಿಸಿ, ವಿಷಯವಾರು ಸಾಮರ್ಥ್ಯಗಳನ್ನ ಆಧರಿಸಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಂಡು ನಾವು ಏನು ಮಾಡ್ತೀವಿ, ಅದು ಮೌಖಿಕ ಆಗಿರ್ಬೋದು, ಲಿಖಿತ ಆಗಿರ್ಬೋದು ಅಥವಾ ಯೋಜನೆ ಚಟುವಟಿಕೆಗಳಾಗಿರ್ಬೋದು, ನಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ನಾವು ಪ್ರೀ ಟೆಸ್ಟನ್ನು ಮಕ್ಕಳಿಗೆ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು. ಈ ಪ್ರೀ ಟೆಸ್ಟಲ್ಲಿ ನಾವು ಮಕ್ಕಳಿಗೆ ಏನು ಮಾಡ್ತೀವಿ, ಅಂಕಗಳನ್ನು ನೀಡೋದಿಲ್ಲ, ಗ್ರೇಡನ್ನು ನೀಡ್ತಾ ಹೋಗ್ತೀವಿ. ಎ, ಬಿ ಅಥವಾ ಸಿ ಅಂತಕ್ಕಂಥ ಗ್ರೇಡನ್ನು ನಾವು ನೀಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಸೊ ಈ ರೀತಿ ನಾವು ನೀಡಿದ ನಂತರ ಏನು ನಾವು ಪ್ರೀ ಟೆಸ್ಟಿನ ಅಂಕಗಳನ್ನು ಆಧರಿಸಿ ಯಾವ ಮಕ್ಕಳು ಯಾವ ಸಾಮರ್ಥ್ಯದಲ್ಲಿ ಹಿಂದುಳಿದಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ನಾವು ಏನು ಮಾಡ್ತೀವಿ, ಮತ್ತೊಮ್ಮೆ ಪೋಸ್ಟ್ ಟೆಸ್ಟನ್ನು ನಾವು ತೆಗೆದುಕೊಳ್ತೀವಿ ಅಂತಕ್ಕಂಥದ್ದು. ಆ ಪೋಸ್ಟ್ ಟೆಸ್ಟಲ್ಲೂ ಕೂಡ ಯಾವ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ, ಯಾವ ಮಕ್ಕಳಿಗೆ ಪರಿಹಾರ ಬೋಧನೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಶಿಕ್ಷಕರು ಗುರುತಿಸಿ ಅಂಥ ಮಕ್ಕಳನ್ನು ನಾವೇನು ಮಾಡ್ತೀವಿ, ಸ್ಯಾಪಲ್ಲಿ ನಮೂದು ಮಾಡ್ತೀವಿ ಅಂತಕ್ಕಂಥದ್ದು. 4A ಮತ್ತು 4B, 5A ಮತ್ತು 5Bನಲ್ಲಿ ನಾವು ಎಲ್ಲ ಸಂಪೂರ್ಣ ವಿವರವನ್ನು ನಮೂದು ಮಾಡ್ತೀವಿ. ಈ ನಮೂದು ಮಾಡಿರ್ತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ರೀತಿ ನಮೂನೆಯಲ್ಲಿ ತಾವು ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸ್ಕೊಳ್ಬೋದು ಅಂತಕ್ಕಂಥದ್ದು. ಇದನ್ನು ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಟರೆ ಹಾಗೆ ಇರುತ್ತೆ ಅಂತ. ಇದು ಉದಾಹರಣೆ, ಸೇತುಬಂಧಕ್ಕೆ ಸಂಬಂಧಪಟ್ಟಂಥ ಎಲ್ಲದನ್ನು ಕೂಡ ಒಂದು ನೋಟ್ಬುಕ್ಕಲ್ಲಿ ಪ್ರಿಪೇರ್ ಮಾಡ್ಕೊತಾ ಹೋದರೆ ಇಯರ್ ಪೂರ್ತಿ ಅದು ತಮ್ಮೊಟ್ಟಿಗೆ ಇರುತ್ತೆ ಅಂತಕ್ಕಂಥದ್ದು. ಕ್ರಮ ಸಂಖ್ಯೆ, ಕಲಿಕಾ ದೋಷ, ರೂಪಿಸಿದ ಚಟುವಟಿಕೆ, ಬಳಸಿದ ಸಾಮಗ್ರಿ ಮತ್ತು ಮೌಲ್ಯಮಾಪನ ಅಂತಕ್ಕಂಥ ಇಷ್ಟು ಕಾಲಮ್ಗಳನ್ನು ಹಾಕ್ಕೊಂಡು ಒಂದು ಕ್ರಮ ಸಂಖ್ಯೆಯಲ್ಲಿ ವಿದ್ಯಾರ್ಥಿಯ ಒಂದು ಹೆಸರಿಗೆ ಸಂಬಂಧಪಟ್ಟಂತೆ ಕಲಿಕಾ ದೋಷವನ್ನು ಏನು ಗುರುತಿಸಿದ್ದೀರಾ, ಅವನಲ್ಲಿರ್ತಕ್ಕಂಥ ನ್ಯೂನತೆ ಏನು, ಯಾವ ಸಾಮರ್ಥ್ಯದಲ್ಲಿ ಹಿಂದುಳಿದಿದ್ದಾನೆ, ಮತ್ತು ಆ ಒಂದು ಸಾಮರ್ಥ್ಯವನ್ನು ಅಥವಾ ಆ ಒಂದು ಕಲಿಕಾ ದೋಷವನ್ನು ಉತ್ತೇಜಿಸೋದಕ್ಕೆ, ಆ ನಿವಾರಣೆಯನ್ನು ಮಾಡೋದಕ್ಕೆ ತಾವು ಯಾವೆಲ್ಲ ಚಟುವಟಿಕೆಗಳನ್ನು ರೂಪಿಸಿಕೊಂಡಿದ್ದೀರಾ ಅಂತಕ್ಕಂಥದ್ದು. ರಸಪ್ರಶ್ನೆ ಆಗಿರ್ಬೋದು, ಯೋಜನಾ ಚಟುವಟಿಕೆ ಆಗಿರ್ಬೋದು, ಆಟಿಕೆ ಮೂಲಕ ಆಗಿರ್ಬೋದು, ಈ ರೀತಿ ಯಾವ ಯಾವ ಚಟುವಟಿಕೆಗಳನ್ನು ರೂಪಿಸ್ಕೊಂಡಿರಾ ಅಂತಕ್ಕಂಥ ಮುಂದೆ ಮಾಡಬೇಕಾಗತ್ತೆ. ಮತ್ತು ಆ ಪ್ರತಿ ಚಟುವಟಿಕೆಗೆ ಯಾವ ಸಾಮಗ್ರಿಯನ್ನು ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಮೌಲ್ಯಮಾಪನವನ್ನು ಯಾವ ರೀತಿ ಕೈಗೊಳ್ತೀರಾ ಮತ್ತು ಕೈಗೊಂಡಂಥ ಮೌಲ್ಯಮಾಪನದಲ್ಲಿ ಏನು ಅದರ ಪ್ರಗತಿಯನ್ನು ತಾವು ಇಲ್ಲಿ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ರೀತಿ ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ ಅಂತಕ್ಕಂಥದ್ದು. ಇದು ಒಂದು ಮಾದರಿ ಅಷ್ಟೇ. ಇದಕ್ಕೂ ಕೂಡ ಹೆಚ್ಚಿನ ಅಂಶಗಳು ಅವಶ್ಯಕತೆ ಇದ್ದಲ್ಲಿ ತಾವು ಸೇರ್ಪಡೆಯನ್ನು ಮಾಡ್ಕೋಬೋದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.